ಅಂತಾರ ಕೈಯಾಗ ಅಧಿಕಾರ ಸಿಕ್ತೈತಿ ಪಟ್ಟಿರಿ ನೀವು ಅದನ್ನ ಬದಲಿ ಮಾಡೋದು ಅಷ್ಟು ಸುಲಭ ಅಲ್ಲ ಬಹಳ ಕಠಿಣ ಐತಿ ಅವ್ರಾಗಲೇ ವಾಲ್ಯ ಅಂತ ಬಿಟ್ರು ಇನ್ನೊಬ್ಬರಿಗೆ ಅಧಿಕಾರ ಹೋಗ್ತೈತೆ நோபிகாரி ஆக அந்த மாத்திர அதி இல்ல ಮದ್ದೆಲ್ಲದ ವ್ಯಾಧಿ ಮದ್ದೆಲ್ಲದ ವ್ಯಾಧಿ ಬರ್ತೈತಿ ಅದು ಗಾಳಿ ಮುಖಾಂತರ ಹರಡ್ತೈತಿ ಸಾಕಷ್ಟು ಸಾವು ಅಕ್ಕವ ಅದು ಭೂಮಿ ಮೇಘ வார ச இத்தே எச்சரிக்கையே சாமான் ரோக ரோகா அல்ல ದೊರೆಗಳಿಗೂ ಕೂಡ ಭಯಂಕರ ರೋಗಗಳು ಕಾಡ್ತವಾಡ್ರಿ ನಾನ ನಾನಂತ ಮರಿಬೇಡ್ರಿ